Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದನೇ ಶುರು ಮಾಡಿಬಿಟ್ಟಿದ್ದೀನಿ. ಎವ್ರಿ ಡೇ ನೈಟ್ ನೈಟ್ ನೈಟೇ ಶುರು ಮಾಡ್ತೀನಲ್ಲ, ಇವತ್ತೊಂದು ಸ್ವಲ್ಪ ಚೇಂಜಸ್ ಇರಲಿ ಅಂದ್ಬಿಟ್ಟು ಬೇಗನೆ ಶುರು ಮಾಡಿದ್ದೀನಿ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ಸ್ ಆಗಿದ್ದರು ಅವಾಗ, ಇವಾಗ ಒಂಥರ ಫೀಲ್ ತಂಗಿ ಥರನೇ ಆಗಿಬಿಟ್ಟಿದ್ದಾರೆ ಅವರು. ಮೊನ್ನೆ ವೀಡಿಯೋದಲ್ಲೆಲ್ಲ ಕಮೆಂಟ್ ಮಾಡಿದರು, ಪಲ್ಲವಿ ಅಂತ ಬೆಂಗಳೂರಲ್ಲಿ ಇರೋದವರು. ಅವರು ಅದಕ್ಕೆ ನಿಮಗೆ ಏನೋ ಒಂದು ಪಾರ್ಸಲ್ ಬರುತ್ತೆ, ನಾಳೆ ನಾಡಿದ್ರಲ್ಲಿ ರಿಸೀವ್ ಮಾಡ್ಕೊಳ್ಳಿ ಅಂತ ಮಾಡಿದರು. ನಂಗೆ ಶಾಕ್ ಆಗೋಯ್ತು, ಅಯ್ಯೋ ಇದೇನಪ್ಪ ಅಂದ್ಬಿಟ್ಟು. ಸರಿ ಇರಿ ಒಂದು ನಿಮಿಷ, ನಾನು ನನ್ನ ಪರ್ಸ್ನಲ್ ನಂಬರಿಂದ ನಿಮಗೆ ಮೆಸೇಜ್ ಮಾಡ್ತೀನಿ ನೋಡಿ ಅಂದೆ. ಅವ್ರ ಹತ್ರ ನನ್ನ ಪರ್ಸ್ನಲ್ ನಂಬರು ಇತ್ತು ಆ್ಯಂಡ್ ನನ್ನ ಬಿಸ್ನೆಸ್ ನಂಬರು ಇತ್ತು. ಪರ್ಸ್ನಲ್ ನಂಬರ್ ಅವ್ರ ಹತ್ರ ಹೆಂಗೆ ಸಿಕ್ತು ಅಂದರೆ, ಅವರು ನನಗೆ ಪೇ ಮಾಡಬೇಕಿತ್ತು. ನನ್ನ ಬಿಸ್ನೆಸ್ ಅಕೌಂಟಲ್ಲಿ ಒಂದು ಜ್ಯುವೆಲರಿನ ಪರ್ಚೇಸ್ ಮಾಡಿದರು ಅವಾಗ. ತುಂಬ ಇಷ್ಟಪಟ್ಟಿದ್ರು ಅವರು. ಅದನ್ನು ಹಾಕ್ಕೊಂಡು ಇನ್ಸ್ಟಾಗ್ರಾಮಲ್ಲಿ ಫೋಟೋ ಕೂಡ ಪೋಸ್ಟ್ ಮಾಡಿದ್ದಾರೆ. ಆ ಟೈಮಲ್ಲಿ ನಾನು ಪೇ ಮಾಡೋಕ್ಕೆ ಅಂದ್ಬಿಟ್ಟು ನನ್ನ ನಂಬರ್ ಕೊಟ್ಟಿದ್ದೆ, ಪರ್ಸ್ನಲ್ ನಂಬರ್ನ. ಅದನ್ನು ಇಟ್ಕೊಂಡಿದ್ರು. ಅದರಲ್ಲೂ ನನಗೆ ಒಂದು ಸಲ ಮೆಸೇಜ್ ಮಾಡಿದರು. ನಾನು ಬಿಸ್ನೆಸ್ ನಂಬರ್ನ ಯೂಸ್ ಮಾಡ್ತಾ ಇಲ್ಲ ಅನ್ನೋದನ್ನ ವೀಡಿಯೋದಲ್ಲಿ ನೋಡಿ ನನ್ನ ನಂಬರ್ಗೆ ಕಂಗ್ರ್ಯಾಟ್ಸ್ ಕಳಿಸಿದರು ಗೊಂಬೆ ಹುಟ್ಟಿದಾಗ. ಅದು ನೋಡ್ಕೊಂಡಿದ್ದೆ ನಾನು, ಇದೇ ನಂಬರ್ ಅಲ್ವಾ ಅಂದ್ಬಿಟ್ಟು. ಆವಾಗ ಅಯ್ಯೋ ಏನು ಕಳಿಸ್ತಿದ್ದೀರಾ, ಕಳ್ಸೋಕ್ಕೆ ಹೋಗಬೇಡಿ ಅಂತ ಅಂದೆ. ಇಲ್ಲ ಇಲ್ಲ, ಅದಕ್ಕೆ ನೀವು ರಿಸೀವ್ ಮಾಡ್ಕೊಳ್ಳಿ, ಏನೋ ಬರುತ್ತೆ ಅಂತ ಅಂದರು. ಸೊ ಅವ್ರು ಏನು ಕಳಿಸಿದ್ದಾರೆ ಅಂತ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಪಲ್ಲವಿ, ತುಂಬಾ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು, ನಿಮ್ಮ ಅಣ್ಣಂಗೂ ಇಷ್ಟ ಆಗಿದೆ. ಆ್ಯಂಡ್ ಅವರು ನನಗೆ ಹೆಣ್ಮಗು ಆಗಲಿ ಅಂದ್ಬಿಟ್ಟು ಗಣಪತಿ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ರು. ಅದಕ್ಕೆಗೆ ಹೆಣ್ಮಗು ಆದರೆ ಅವ್ರ ಹೆಸರಲ್ಲಿ ನಾನು ಅರ್ಚನೆ ಮಾಡಿಸ್ತೀನಿ, ಬಂದು ಪೂಜೆ ಮಾಡಿಸ್ಕೊಂಡು ಬರ್ತೀನಿ ಅಂತ ಅಂದ್ಕೊಂಡಿದ್ರು. ಸೊ ಅದನ್ನು ಪೂಜೆ ಮಾಡಿ ನನಗೆ ಫೋಟೋನೂ ಕಳಿಸಿದ್ರು. ಆ್ಯಂಡ್ ಅದು ಅರ್ಚನೆದು ನನಗೆ ಕುಂಕುಮ ಕೂಡ ಪಾರ್ಸಲ್ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ. ನಾನು ಕುಂಕುಮ ಇಡೋಂಗಿಲ್ಲ ಪಲ್ಲವಿ, ಬಾಣಂತಿ ಇರೋರು ಕುಂಕುಮ ಹೂವು ಇದೇನು ಮುಡಿಯೋಂಗಿಲ್ಲ ನಮ್ಮ ಕಡೆ. ಅದಕ್ಕೆ ನಾನು ಅದನ್ನು ಇಟ್ಕೊಂಡಿಲ್ಲ, ನಿಮ್ಮ ಅಣ್ಣ ಇಟ್ಕೊಂಡಿದ್ದಾರೆ, ಅದನ್ನು ತೋರಿಸ್ತೀನಿ ನಾನು. ನಾನು ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಿಡು ಅಂತ ಹೇಳಿದ್ರು. ಸೊ ಇವಾಗ ಪ್ರಮೋದ್ ಅವರು ನನಗೋಸ್ಕರ ಅಡುಗೆ ಮಾಡ್ತಾ ಇದ್ದಾರೆ. ನಾನ್ ವೆಜ್ ತಂದಿದ್ದಾರೆ, ಚಿಕನ್ ಗ್ರೇವಿ ಮತ್ತು ಚಪಾತಿ ಬೇಕು ಅಂದೆ, ಅದನ್ನು ಮಾಡ್ತಾಯಿದ್ದಾರೆ. ನಾನೇ ಮಾಡೋಣ ಚಪಾತಿನ ಮತ್ತು ಗ್ರೇವಿನ ಅಂದ್ಕೊಂಡೆ. ನಾನು ಚಪಾತಿ ಹಿಟ್ಟು ಕಲ್ಸೋಕ್ಕೆ ತಣ್ಣೀರನ್ನ ಮುಟ್ಟೋಂಗಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಅವರೇ ಮಾಡಿದ್ದಾರೆ. ಗ್ರೇವಿ ಮಾಡೋಣ ಅನ್ನೋಷ್ಟರಲ್ಲಿ ನಾನು ಗೊಂಬೆನ ಮಲಗಿಸ್ತಾ ಇದ್ದೆ, ಅಷ್ಟರಲ್ಲಿ ಅವರು ಗ್ರೇವಿ ಮಾಡೇ ಬಿಟ್ಟಿದ್ದಾರೆ. ಅವಳು ಇವತ್ತು ಸಿಕ್ಕಾಪಟ್ಟೆ ಆಟ ಆಡ್ತಾ ಇದ್ದಾಳೆ. ಬನ್ನಿ, ಪ್ರಮೋದ್ ಅವ್ರು ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ.
ಎಸ್ ನೋಡಿ ಗೈಸ್, ಚಪಾತಿ ಒತ್ತುತ್ತಾ ಇದ್ದಾರೆ ಪ್ರಮೋದ್ ಅಣ್ಣ. ಗೈಸ್, ಯಾರೋ ಕಮೆಂಟ್ ಮಾಡಿದ್ರು ಮಮ್ಮಿ, ಪ್ರಮೋದ್ ಅಣ್ಣ ಯಾವಾಗಲೂ ವರ್ಕ್ ಮಾಡ್ತಾ ಇರ್ತಾರೆ, ಅಂದರೆ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ವರ್ಕ್ ಮಾಡ್ತಾ ಇರ್ತಾರೆ, ಇಲ್ಲ ಅಂತ ಹೇಳಿದ್ರೆ ಮನೆ ಕೆಲಸ ಏನಾದರೂ ಮಾಡ್ತಾ ಇರ್ತಾರೆ. ಅವ್ರಿಗೆ ಸ್ವಲ್ಪ ರೆಸ್ಟ್ ಕೊಡಿ ಅಕ್ಕ ಅಂತ ಹೇಳಬೇಕು ಅಂದರೆ ಅವರು ಕೂತಿ ತಿನ್ನೋಕ್ಕೆ ಇಷ್ಟಪಡಲ್ಲ ಗೈಸ್. ಅವರು ಯಾವಾಗಲೂ ಅವರು ವರ್ಕ್ ಮಾಡ್ತಾ ಇರಬೇಕು, ಏನಾದ್ರು ದುಡಿತಾ ಇರಬೇಕು, ಆ್ಯಂಡ್ ಅದ್ರ ಜೊತೆಗೆ ನಮಗೂ ಹೆಲ್ಪ್ ಮಾಡಬೇಕು, ಮನೆ ಕೆಲಸ ಮಾಡಬೇಕು. ಸೊ ಅವ್ರ ಕೈಲಿ ಎಷ್ಟು ಹೆಲ್ಪ್ ಆಗುತ್ತೆ ಅಷ್ಟು ನಮಗೂ ಹೆಲ್ಪ್ ಮಾಡ್ತಾರೆ ಆ್ಯಂಡ್ ಅವ್ರ ವರ್ಕನ್ನು ಕೂಡ ಮಾಡ್ತಾರೆ. ಅವರು ಜಾಸ್ತಿ ರೆಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಬೇರೆಯವ್ರ ಥರ ಕೂತು ತಿನ್ನೋಕ್ಕೆ ಅವ್ರಿಗೆ ಅದೇನೋ ಇಷ್ಟ ಆಗಲ್ಲ ಗೈಸ್.
ನಂಗೆ ಒಂದಿನ ಏನಾದ್ರು ಮಲ್ಕೊಂಡ್ಬಿಟ್ರೆ ಮಧ್ಯಾಹ್ನದ ಹೊತ್ತು ಅದೇ ಕೇಳುತ್ತೆ.
ಅದಕ್ಕೋಸ್ಕರ
ಸೊ ಅದಕ್ಕೆ ನಾನು ಮಧ್ಯಾಹ್ನ ಮಲ್ಕೊಳ್ಳೋದು ತುಂಬ ಸ್ಟ್ರೈನ್ ಆಗಿದೆ ಅಂದರೆ, ತಲೆನೋವಿದೆ ಅಂದರೆ ಮಾತ್ರ ಮಧ್ಯಾಹ್ನ ಮಲ್ಗೋದು. ಅದೇ ಒಂದಿನ ಪ್ರಾಕ್ಟೀಸ್ ಆದರೆ ಅದೇ ಆಗ್ಬಿಡುತ್ತೆ. ಸೊ
ಪಲ್ಲವಿಗೆ ಏನು ಹೇಳ್ತೀಯ?
thank you, thank you so much. ನಿಮ್ಮದು ಗಿಫ್ಟ್ ತುಂಬ ಇಷ್ಟ ಆಯಿತು. ಬೊಂಬೆಗೆ ಮೇ ಬಿ ಅದು 1 ಇಯರ್ಗೆ ಆಗ್ಬೋದು ಬಟ್ಟೆ. ಸೊ ಅಷ್ಟು ಸಣ್ಣ ಇದ್ದಾಳೆ ಅವಳು. ಕುಂಕುಮ ಇಟ್ಕೊಂಡಿದ್ದೀನಿ ನಾನು. Thank you so much ಬ್ಲೆಸ್ಸಿಂಗ್ಸ್ಗೆ.
<laughs> ಸರಿ, ನಮ್ಮ ಪ್ರಮೋದ್ ಅವರು ಬ್ಯುಸಿ ಮ್ಯಾನ್, ಯಾವಾಗಲೂ ಏನಂತಾರೆ ಶ್ರಮಜೀವಿ ಅಂತಾರಲ್ಲ ಹಂಗೆ ಗೈಸ್. ಇದ್ರ ಮುಂದೆ ಇನ್ನೇನು ವರ್ಡ್ ಬೇಡ ಅನಿಸುತ್ತೆ ಅವರಿಗೆ. ನೋಡಿ, ಇದನ್ನು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ. ಆ್ಯಕ್ಚುಲಿ ಅವರು ಪ್ಲಾಸ್ಟಿಕ್ಸ್ ಎಲ್ಲ ಆರ್ಡರ್ ಮಾಡಿದ್ರೆ ಬೈತಾರೆ. ನನಗೆ ಇದು ಇಷ್ಟ ಆಯಿತು ಅಂದ್ಬಿಟ್ಟು ಕದ್ದಿ ಆರ್ಡರ್ ಮಾಡ್ಕೊಂಬಿಟ್ಟಿದ್ದೆ. ಸೊ ಇವತ್ತು ಸಿಗಾಕೊಂಬಿಟ್ಟಿದ್ದೀನಿ. ಇದು ಬಂದಿದೆ, ತೊಗೊಂಡು. ಇದು ಬಂದು 85 ರುಪೀಸ್ ಗೈಸ್. ಒಂದು ಸೆಟ್ಗೆ 85, ಇನ್ನೊಂದು ಸೆಟ್ಗೆ 85. ಕಾಂಬೋನಲ್ಲಿ ತರಿಸಿದೆ, 160 ಸಮಥಿಂಗ್ ಏನೋ. ಚೆನ್ನಾಗಿ
ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ, ಅಂತ ತುಂಬ ಏನಿದಿಲ್ಲ, ಚೆನ್ನಾಗಿದೆ ಕ್ವಾಲಿಟಿ.
ಬೈದರು ಆಮೇಲೆ, ಇಲ್ಲ ರೀ ಚೆನ್ನಾಗಿದೆ, ಡ್ರೈ ಫ್ರೂಟ್ಸ್ ಹಾಕೊಳ್ಳೋಕ್ಕೆ ಹಂಗೆ ಹಿಂಗೆ ಅಂತ ಪೂಸಿ ಮಾಡಿದೆ.
ಈ ಥರ ಬರುತ್ತೆ.
ಸರಿ ಓಕೆ ಬಿಡು ನಿನ್ನ ಆಸೆ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು.
ಡ್ರೈ ಫ್ರೂಟ್ಸ್ ಅದ್ರಲ್ಲಿ ತುಂಬಿಟ್ರೆ ಅಪ್ಪು ನಿಂಗೆ ಉಳಿಸ್ತಾನೆ ಅಂತ ಅನ್ಕೊಂಡಿದ್ಯಾ?
ಯಾಕ್ರಿ ರೀ, ಯಾಕೆ ನಿಂಗೆ ಪ್ಲಾಸ್ಟಿಕ್ಸ್ ಇಷ್ಟ ಆಗಲ್ಲ?
ಏನೋ ನಂಗೆ ಫಸ್ಟಿಂದಾನು ಪ್ಲಾಸ್ಟಿಕ್ ಅಂದರೆ ಆಗಲ್ಲ. ಬೇಕಾದ್ರೆ ಸ್ಟೀಲ್ ಆ ಥರ ಐಟಮ್ ಓಕೆ. ಪ್ಲಾಸ್ಟಿಕ್ಕು ನಮ್ಮ ಅಮ್ಮನೂ ಯೂಸ್ ಮಾಡ್ತಿರ್ಲಿಲ್ಲ ಪ್ಲಾಸ್ಟಿಕ್ಕು, ನಮಗೂ ಅದೇನೋ ಪ್ಲಾಸ್ಟಿಕ್ ಅಂದ್ರೆ ಇಷ್ಟ ಅಲ್ಲ.
ಇದೇನೋ ಒಂಥರ ಚೆನ್ನಾಗಿ ಕಾಣ್ತಿದೆ ಕುಂಕುಮ ಇಟ್ಟಿರೋದಕ್ಕೆ.
ಹೌದಾ?
ಇದು ಚಪಾತಿ ನನಗೋಸ್ಕರ, thank you. ನಾನು ಮಾಡ್ತೀನಿ ಅಂದರೆ ಇವರೇ ಮಾಡೋಕ್ಕೆ ಬಿಡಲ್ಲ. ಚಿಕನ್ ಗ್ರೇವಿ ನನ್ನ ಫೇವ್ರೆಟ್ ಚಿಕನ್ ಗ್ರೇವಿ ಇದು. ಅದು ಪುಡೀಲಿ ಮಾಡ್ತೀನಲ್ಲ ಗೈಸ್, ಅದು ರಾತ್ರಿಗೂ ಆಗಂಗೆ ಕಲಿಸ್ಬಿಡಿ ಅಂದೆ, ಅದಕ್ಕೆ ಜಾಸ್ತಿನೇ ಕಲಸಿದ್ದಾರೆ.
ಆ್ಯಂಡ್ ಪಲ್ಲವಿ ಕಳಿಸಿರುವಂತಹ ಡ್ರೆಸ್ಗಳನ್ನ ನಿಮಗೆ ತೋರಿಸ್ತೀನಿ ಬನ್ನಿ. ಎಸ್ ಗೈಸ್, ಇದು ಗಣೇಶ ದೇವಸ್ಥಾನದ್ದು ಫೋಟೋ ಕಳಿಸಿದ್ರು ಅವರು, ಟೆಂಪಲ್ದು ಪೂಜೆ ಮಾಡಿಸ್ತಾ ಇರೋದಲ್ಲ. ಇದು ಕುಂಕುಮ. ಸೊ ನೀವು ಪ್ರೀತಿಯಿಂದ ಕಳಿಸಿರೋದಕ್ಕೆ ಸೊ ನಾನು ಹಿಂಗೆ ಹಚ್ಕೊಳ್ತೀನಿ. ನನ್ನ ಮಗಳಿಗೆ ಇಷ್ಟೊಂದು ದೇವರೆಲ್ಲ ಕೇಳ್ಕೊಂಡಿದ್ದೀರಲ್ಲ, thank you Pallavi. And ಇದೊಂದು ಕಳಿಸಿದ್ದಾರೆ, ಇದೇನು ಅಂತ ನಾನು ಇದು ಬಂದಮೇಲೆ ತುಂಬ ಯೋಚನೆ ಮಾಡಿದೆ, ಇದೇನು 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 ಅಂತ. ಆವಾಗ ಪ್ರಮೋದ್ ಅವ್ರು ಬಂದು ಹೇಳಿದ್ರು, ಇದು ಕುಂಕುಮನ ಇಡೋದು ಹಿಂಗೆ ಅಂತ ಹೇಳಿದ್ರು.
ಏ, ಕುಂಕುಮ ಇಡೋದಲ್ಲಮ್ಮ ಅದು. ಅದು ಬಂದು ಗೊಂಬೆಗೆ ಅಚ್ಚು ಇದು.
ಅದೇ ಕುಂಕುಮ ಇಡೋದು ಹಿಂಗೆ, ಕುಂಕುಮನಾರು ಇಡ್ಬೋದು, ಕಪ್ಪಾರು ಇಡ್ಬೋದು.
ಹಾ, ಕಪ್ಪು ಕಪ್ಪು ಈಗ ಬೆಸ್ಟ್ ಅದು. ಕಪ್ಪು ಇಡೋದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ರೆಡಿ ಮಾಡಿದಾಗ ಅದು ಇಟ್ಕೋಬೋದು ನೀನು ಯಾವ ಯಾವ್ದು ಬರುತ್ತೆ ಅಂತ.
ಆ ಥರ ಇದೆ, ಚೆನ್ನಾಗಿದೆ ಇದು. ಇನ್ನೂ ನಾನು ಪಲ್ಲವಿಗೆ ಮೆಸೇಜು ಮಾಡಿಲ್ಲ ಗೈಸ್, ಫಸ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಕ್ಯೂಟ್ ಡ್ರೆಸ್ ಇದು, ಇವಾಗ ಗೊಂಬೆಗಾಗುತ್ತೆ. ಕ್ಯೂಟ್ ಡ್ರೆಸ್. ಇದಕ್ಕೆ ಒಂದು ಪುಟಾಣಿ ಸ್ಕರ್ಟ್ ಬಂದಿದೆ. ಸೊಂಟ ಆಗ ಡೌಟು, ಬಟ್ ಇದಾಗುತ್ತೆ. ಬಟ್ ಹಾಕ್ತೀನಿ ಯಾವುದಾದ್ರೂ ಫೋಟೋಶೂಟ್ಗೆ ಹಾಕ್ತೀನಿ, ನೋಡೋಣ. ಈಗ 1 ಮಂತಿದು ಮಾಡ್ತೀವಲ್ಲ, ಅದಕ್ಕೆ ಇದಾದರೂ ಆದರೆ ನಾನು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಚೆನ್ನಾಗಿದೆ. ಆ್ಯಂಡ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಗೈಸ್. ನಿಜವಾಗ್ಲೂ ಅದು ಎಷ್ಟು ಕೊಟ್ಟಿದ್ದಾರೋ ಅಮೌಂಟ್ ನನಗೆ ನಿಜ ಗೊತ್ತಿಲ್ಲ. ವೆಯ್ಟ್ ಇದೆ ಡ್ರೆಸ್ಗಳು. ಅಂದರೆ ನಾನು ಹೇಳಿದ್ನಲ್ಲ ಸಾಫ್ಟು ಮೆಟೀರಿಯಲ್ ಅವಳಿಗೆ ಹಾಕ್ತಿರೋದು ಅಂದ್ಬಿಟ್ಟು, ಸೊ ಅದಕ್ಕೆ ಅದನ್ನು ನೋಡಿ ಹುಡುಕಿ ತಂದಿರುವಂಥದ್ದು. ನೋಡಿ ಇದಂತೂ ಅವಳಿಗೆ 1-2 ಇಯರ್ಸ್ಗೂ ಆಗುತ್ತೆ ಅನಿಸುತ್ತೆ, ಅಷ್ಟು ದೊಡ್ಡದೇ ಇದೆ. ಮತ್ತು ಅದಕ್ಕೆ ಒಂದು ಕ್ಯೂಟ್ ಮ್ಯಾಚಿಂಗ್ ಹೇರ್ ಬ್ಯಾಂಡ್ ಚೆನ್ನಾಗಿದೆ. Thank you, ತುಂಬ ಇಷ್ಟ ಆಯಿತು ಪಲ್ಲವಿ. ಬೇಡವಾಗಿತ್ತು, ನಾನು ಹೇಳ್ದೆ ನಿಮಗೆ ಬೇಡ ಅಂತ. ಇಲ್ಲ, ನಾನು ಪ್ರೀತಿಯಿಂದ ಕಳಿಸ್ತಾ ಇರೋದು, ತೊಗೋಬೇಕು ಅಂದರು. ಅದಕ್ಕೆ ನಾನಂದೆ ಪ್ರೀತಿಯಿಂದ ಕಳಿಸ್ತಾ ಇರೋದಲ್ವ, ಹಾಗಿದ್ರೆ ಮನೆಗೆ ಬಂದು ಕೊಡಿ ಅಂತ ಅಂದೆ. Because ಅವ್ರು ವರ್ಕಿಗೆ ಹೋಗ್ತಾರೆ, ಆದ್ದರಿಂದ ಇಲ್ಲ ಅದಕ್ಕೆ ನಾನು ಒಂದಲ್ಲ ಒಂದಿನ ಬರ್ತೀನಿ ಅಂದರು. ಸೊ ನೋಡ್ತೀನಿ ಯಾವ ಒಂದಿನ ಬರ್ತೀರಾ ಅಂತ ಹೇಳಿದ್ದೀನಿ, ನೋಡೋಣ ಯಾವಾಗ ಬರ್ತಾರೆ ಅಂತ. ಸೊ ಅವ್ರು ಬಂದಾಗ ಖಂಡಿತ ನಿಮಗೆ ಅವ್ರನ್ನ ತೋರಿಸೇ ತೋರಿಸ್ತೀನಿ. ಇಷ್ಟ ಆಯಿತು ನನಗೆ. ರೀ ಹೆಂಗೆ ಮಾಡಿದ್ದೀನಿ
ಹ್ಞೂ, ತಿನ್ಬಿಟ್ಟು ಹೇಳ್ತೀನಿ.
ಚೆನ್ನಾಗಿದೆ. ನೀನು ಮಾಡಿರಂಗಿದ್ಯಾ ನೋಡು ಟೇಸ್ಟ್.
ಏನು ಹಿಂಗೆ ಹೇಳ್ಬಿಟ್ಟೆ, ನಾನೆಲ್ಲ ಮಾಡಿದ್ದು?
ಹ್ಞೂ, ನೀನೇ ಮಾಡಿದ್ದು, ತಿಂತಾರೆ ನಾನು. ಚೆನ್ನಾಗಿದೆ, ತಿನ್ನು ಬೇಬಾ.
ಎಸ್ ಗೈಸ್, ಪ್ರಮೋದ್ ಅವರು ಇವತ್ತು ಫುಲ್ ಮನೆ ಕ್ಲೀನಿಂಗು. ಹೊರಗಡೆ ಏನು ತುಂಬ ಡಸ್ಟ್ ಬರ್ತಾಯಿತ್ತು ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದಾರೆ. ಮನೆ ಒಳಗಡೆನೂ ಅಷ್ಟೇ ಫುಲ್ ಇವತ್ತು ಕಂಪ್ಲೀಟಾಗಿ ಕ್ಲೀನ್ ಮಾಡಿ. ಈ ಟಿಪಾಯ್ನ ನಾವು ಇದ್ರೂ ಯೂಸ್ ಮಾಡ್ತಿರ್ಲಿಲ್ಲ ಆ್ಯಕ್ಚುಲಿ. ಇದು ಆದರೂ ಸೆಟ್ ಜೊತೆಗೆ ಪ್ರಮೋದ್ ಅವರು ಮರದಲ್ಲಿ ಮಾಡಿಸಿರುವಂಥದ್ದು ಅದು. ಅದನ್ನು ನೀವು ಯೂಸೇ ಮಾಡ್ತಾ ಇರಲಿಲ್ಲ. ಏನಕ್ಕೆ ಯೂಸ್ ಮಾಡಬಾರ್ದು, ಹೊರಗಡೆ ಕೂತ್ಕೊಂಡು ಊಟ ಗೀಟ ಮಾಡುವಾಗ ಕಾಫಿ ಗೀಫಿ ಕುಡಿಯುವಾಗ ಯೂಸ್ ಆಗುತ್ತಲ್ಲ, ಏನಕ್ಕೆ ಇಡಬಾರ್ದು ಅಂದ್ಬಿಟ್ಟು ಇಷ್ಟು ದಿನ ಆದಮೇಲೆ ನಾನು ಅದನ್ನು ಇಟ್ಟಿದ್ದೀನಿ ಹೊರಗಡೆ. ಚೆನ್ನಾಗಿ ಕಾಣ್ತಾ ಐತೆ. ಒಂದು ಮ್ಯಾಚಿಂಗ್ ಕೂಡ ಮಾಡಿಸಿದ್ರಲ್ಲ, ಚೆನ್ನಾಗಿ ಕಾಣುತ್ತೆ ಅದು. ಆ್ಯಂಡ್ ರೂಮ್ನ ನಾನು ಕ್ಲೀನ್ ಮಾಡ್ಕೊಂಡೆ ನನಗೆ ಹೆಂಗೆ ಬೇಕು ಹಾಗೆ. ಆ್ಯಂಡ್ ಇಲ್ಲೆಲ್ಲ ಒಂದು ಸ್ವಲ್ಪ ಬೇಡದೇ ಇರೋ ವಸ್ತುಗಳೆಲ್ಲ ತೆಗೆದು ಇಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ರು. ಆ್ಯಂಡ್ ನೀರು ಕಾಯ್ಸೋಕೆ ಇಟ್ಬಿಟ್ಟು ಹೋಗಿದ್ರು. ಅದನ್ನು ತುಂಬೋಣ ಅಂದ್ಬಿಟ್ಟು ನಾನು ನೋಡ್ಕೊಳ್ತಾ ಇದ್ದೆ. ಹೇಳಬೇಕು ಅಂದರೆ ಇದು ಬೆಡ್ ಬಂತು, ಬೆಡ್ ಹಾಕೊಂಡೆ. ಅದಾದಮೇಲೆ ನಾನು ಹತ್ತಕ್ಕಾಗಲ್ಲ ಸ್ಟ್ರೈಟ್ ಅಂದ್ಬಿಟ್ಟು ತೆಗೆದು ಇಟ್ಬಿಟ್ವಿ ನಾವು. ಅದೇನು ಇವಾಗ ಯೂಸೇ ಆಗಿಲ್ಲ, ಹಾಗೆ ಇಟ್ಟಿದ್ದೀವಿ. ಆ್ಯಕ್ಚುಲಿ ಆ ಬೆಡ್ ಬಂದಿದ್ದು ಪ್ರಮೋದ್ ಅವ್ರ ಅಕೌಂಟ್ಗೆ. ಆಮೇಲೆ ಅವ್ರು ಹೇಳಿದ್ರು ಭೂಮಿಕಾ ಪ್ರಮೋದ್ ಅಕೌಂಟ್ಗೆ ಹಾಕಿ, ಪ್ರಮೋದ್ ನಿಮ್ಮ ಅಕೌಂಟ್ಗೆ ನಾವು ಮತ್ತೆ ಇನ್ನೊಂದು ಬೆಡ್ನ ಕಳಿಸ್ತೀವಿ, ಸೊ ಆವಾಗ ನಿಮ್ಮ ಅಕೌಂಟ್ಗೆ ಹಾಕಿ ಅಂದ್ಬಿಟ್ಟು ಅವರು ಮತ್ತೆ ಹಂಗೆ ಹೇಳಿ ಇವಾಗ ಪ್ರಮೋದ್ ಅಕೌಂಟಲ್ಲಿ ಅದನ್ನು ರಿಮೂವ್ ಮಾಡಿಸಿ ನನ್ನ ಅಕೌಂಟಲ್ಲೇ ಅದನ್ನು ವೀಡಿಯೋನ ಹಾಕಂಗೆ ಮಾಡಿದ್ರು. ಸೊ it's okay fine, ಅದರಲ್ಲೇನು ತೊಂದರೆ ಇಲ್ಲ, ಹಾಗೆ ಮಾಡೋಣ ಅಂದ್ಬಿಟ್ಟು ನನ್ನದ್ರಲ್ಲಿ ಏನೋ ನಾನು ಚಾರ್ಜಸ್ ತೊಗೋತೀನಿ, ಅದಕ್ಕೆ ಹೈಕ್ ಮಾಡಿ ನನಗೆ ಅವರು ಪೇಮೆಂಟ್ನ ಎಕ್ಸ್ಟ್ರಾ ಹಾಕಿ ಮತ್ತು ನನ್ನ ಅಕೌಂಟ್ಗೆ ಹಾಕ್ಸ್ಕೊಂಡ್ರು. ಈಗ ಮತ್ತೆ ಇನ್ನೊಂದು ಬೆಡ್ ಬೇರೆ ಬರುತ್ತೆ, ಅದೆಲ್ಲಪ್ಪ ಇಟ್ಕೊಳ್ಳಿ ಬೆಡ್ನ ಅಂತ ನಮಗೆ ಬೇಜಾರು, ಅದನ್ನೇ ಯೂಸ್ ಮಾಡ್ತಿಲ್ಲ ಅಂತ. ಎಸ್ ಗೈಸ್, ಪ್ರಮೋದ್ ಅವರು ವರ್ಕ್ ಮಾಡ್ತಾಯಿದ್ರು. ಸೊ ನನಗೆ ಒಂದು ಪಾರ್ಸಲ್ ಬಂದಿತ್ತಲ್ಲ, ನೋಡೋಣ ಅಂದ್ಬಿಟ್ಟು ಅನ್ಬಾಕ್ಸ್ ಮಾಡಿದೆ. ಏನಂದರೆ ಇದು ವೆಟ್ ವೈಪ್ಸ್. ಗೈಸ್, ಅಪ್ಪುದ್ರಲ್ಲಿ ವೆಟ್ ವೈಪ್ಸೇ ಖಾಲಿ ಆಗ್ತಾ ಇರಲಿಲ್ಲ, ಇವಳದ್ರಲ್ಲಿ ವೆಟ್ ವೈಪ್ಸು ಸಾಕೆ ಆಗ್ತಾಯಿಲ್ಲ. ನಾನು ಆವಾಗಲೇ ಎರಡು ಒಂದು ದೊಡ್ಡ ದೊಡ್ಡ ಬಾಕ್ಸೇ ತರಿಸಿದ್ದೆ, ಫುಲ್ ಖಾಲಿ ಆಯಿತು. ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಇನ್ನೂ ಒಂದು ತರಿಸ್ದೆ, ಅದು ಇನ್ನೇನು ಖಾಲಿ ಆಗ್ತಿದೆ, ಅದಕ್ಕೆ ಆರ್ಡರ್ ಮಾಡಿದ್ದೆ ನಾನು. ಪ್ಯಾಕ್ ಆಫ್ 6 ಬಂದಿದೆ.
ನಾನು ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇಲ್ಲ, ಅದನ್ನೇ ತರಿಸಿದ್ದೀನಿ. ಇದೇ ಬ್ರ್ಯಾಂಡ್ ನಾನು ಯೂಸ್ ಮಾಡ್ತಾ ಇದ್ದಿದ್ದು. ಅಂದರೆ ನನಗೆ ಯಾವುದಮ್ಮ ಕಂಪ್ಲೀಟ್ ಎಕ್ಸ್ಪೆಕ್ಟೇಷನಲ್ಲಿ ಕೊಟ್ಟಿದ್ದರು. ಇದೇನೆಂದರೆ ಜಾಸ್ತಿ ಮಗುಗೆ ಕೋಲ್ಡ್ ಥರ ಆಗೋಲ್ಲ. ಬೇರೆ ವೆಟ್ ವೈಪ್ಸ್ ಎಲ್ಲ ನೀರು ಜಾಸ್ತಿ ಇರುತ್ತೆ, ಇಲ್ಲ ಅಷ್ಟೊಂದಿರಲ್ಲ. ಚೆನ್ನಾಗಿದೆ ಇದು. ಅದಕ್ಕೆ ಇದು ಪ್ಯಾಕ್ ಆಫ್ 6 ಇತ್ತು, 500 600 ಏನೋ ಇತ್ತು. ಅದಕ್ಕೆ ಖಾಲಿ ಆದಂಗೆ ಆದಂಗೆ ಸಿಂಗಲ್ ತರಿಸ್ಕೊಳ್ಳೋಕ್ಕಿಂತ ಹಿಂಗೆ ತರಿಸ್ಕೊಂಬಿಡೋಣ ಅಂದ್ಬಿಟ್ಟು ತರಿಸಿದ್ದೀನಿ. ಚೆನ್ನಾಗಿದೆ, ಆರಾಮಾಗಿ ಯೂಸ್ ಮಾಡ್ಬೋದಲ್ಲ ರೀ. ನಿಂಗೆ ಇಷ್ಟ ಆಯಿತಾ?
ಫಸ್ಟೇ ನಾನು ಇದೇ ಯೂಸ್ ಮಾಡ್ತಿದ್ದಿಲ್ಲ, ಅದು ಹಾಸ್ಪಿಟಲಲ್ಲಿ ಬೇರೆ ಕೊಟ್ಟಿದ್ರಲ್ಲ, ಅದನ್ನು ಖಾಲಿ ಆಯಿತು.
ಹಾಸ್ಪಿಟಲಲ್ಲಿ ಇದು ವಾಟರ್ ಕಂಟೆಂಟ್ ಜಾಸ್ತಿ ಇತ್ತು ಅದರಲ್ಲಿ. ಅದಕ್ಕೆ ಇದೊಂದು ತರಿಸ್ದೆ. ನಮಗೊಮ್ಮೆ ಆಟ ಆಡಿಸ್ತಾ ಇದ್ದೆ, ಅವಳು ಮಲ್ಕೊಬಾರ್ದು ಮಲ್ಕೊಬಾರ್ದು ಅಂದ್ಬಿಟ್ಟು. ಕೊನೆಗೆ ಇವಾಗ ಒಂದು ಸ್ವಲ್ಪ ನಿದ್ರೆಗೆ ಹೋಗಿದ್ದಾಳೆ. ಪ್ರಮೋದವ್ರು ಹಂಗೆ ಲ್ಯಾಪ್ಟಾಪ್ ಇಟ್ಬಿಟ್ಟು ಓಡಿ ಬಂದ್ಬಿಟ್ಟು ಅವ್ರು ನೋಡಿ ಈ ಕಡೆ. ಎಸ್ ಗೈಸ್, ಊಟ ಎಲ್ಲ ಆಯಿತು. ಇವಾಗ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡೆ. ಇನ್ನೂ ಒಂದು ಪಾರ್ಸಲ್ ಬಂತು. ಆ್ಯಕ್ಚುಲಿ ಅನ್ಬಾಕ್ಸ್ ಮಾಡಿದೆ ಅಲ್ಲ, ಇಲ್ಲ ಇನ್ನು ನೋಡಿ ಎಷ್ಟು ದೊಡ್ಡದು ನೋಡಿ. ಇದನ್ನು ಯೂಸ್ ಮಾಡಿಲ್ಲ ನಾನು. ಸೊ ಯೂಸ್ ಮಾಡಿದ್ಮೇಲೆ ನಾನು ರಿವ್ಯೂಸ್ನ ಹೇಳ್ತೀನಿ. ಇವಾಗ ಕುಡಿಯೋದು ಆ ಥರ ಎಲ್ಲ ಬಂದಾಗ ಅದು ಕುಡಿದು ನಾನು ರಿವ್ಯೂಸ್ ಹೇಳೋಕ್ಕಾಗ್ತಿಲ್ಲ. ಇದರ ಯೂಸ್ ಮಾಡಿ ಓಪನ್ ಮಾಡೋರು.
ಇದು ಫೇಸ್ ಸಿರಮ್ ಇದು.
ಭಾಳ ದೊಡ್ಡದಾಗಿದೆ.
ಅಷ್ಟೇ ಬರೋದು ಇದು ಫೇಸ್ ಸಿರಮ್ ಹಿಂಗೆ ಯೂಸ್ ಮಾಡೋದು.
ಗೊಂಬೆ ಇದ್ಲು.
ಇಲ್ಲಿ.
ಇದನ್ನು ಯೂಸ್ ಮಾಡೇ ಹೇಳ್ತೀನಿ ಇದನ್ನು. ಇನ್ನು ಕುಡಿಯೋದು ಆ ಥರ ಎಲ್ಲ ಬಂದಾಗ ಈ ಟೈಮಲ್ಲಿ ಸೇಫ್ ಅಲ್ಲ ಅಂದ್ಬಿಟ್ಟು ನಾನು ಅದನ್ನು ಕುಡಿಯೋಲ್ಲ ಅಷ್ಟೇ.
ಬಾ.
ಗೈಸ್, ಅವಾಗಿಂದ ಎದ್ದೇಳಿಸ್ತಾ ಇದ್ದೀನಿ ಅವಳನ್ನ. ಎದ್ದು ಆಟಾಡ್ತಾ ಇದ್ಲು, ಮತ್ತೆ ಮಲ್ಕೊಂಬಿಟ್ಲು. ಇವಾಗ ಒಂದು ಹಾಫ್ ಆನ್ ಅವರಲ್ಲಿ ಅವಾಗಿಂದನೂ ಎದ್ದೇಳಿಸ್ತಾ ಇದ್ದೀನಿ, ಎದ್ದೇಳಲೇ ಇಲ್ಲ ನೋಡಿ. ಕರೆಕ್ಟ್ ವೀಡಿಯೋ ಮಾಡುವಾಗ ಎದ್ದೇಳ್ತಾಳೆ. ಒಂಚೂರು ಸೌಂಡ್ ಆಗ್ಬಿಟ್ರು ನೋಡು ಟಕ್ ಅಂತ ಎದ್ಬಿಡ್ತಾಳೆ. ಇವತ್ತಂತೂ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಪಾರ್ಸಲ್ ಜಾಸ್ತಿನೇ ಆಯಿತು. ಆ್ಯಂಡ್ ನಾಳೆನೂ ಬರೋದಿದೆ. ನಮ್ಮ ಮಮ್ಮಿ ಒಂದಷ್ಟು ಆರ್ಡರ್ ಮಾಡಿದ್ದಾರೆ, ಅದೆಲ್ಲ ನಾಳೆ ಸಂಡೇನೇ ಶೆಡ್ಯೂಲ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಮಮ್ಮಿ ಏನಾರು ಆರ್ಡ್ರ್ ಮಾಡ್ತು ಅಂದರೆ ಅದು ಇಲ್ಲಿಗೆ ಬರುತ್ತಲ್ಲ, ಸೊ ನನಗೆ ಅದು ಕಾಲ್ಸ್ ಬರುತ್ತೆ. ನಾನು ಏನು ಮಮ್ಮಿ ಕುತ್ಕೊಂಡು ಆರ್ಡ್ರ್ ಮಾಡ್ತಾಯಿದ್ದೀರಾ ಅಂದ್ಕೊಂಡು ನಾನು ನಿನ್ನೆ ಕಾಲ್ ಮಾಡಿ ಹೇಳ್ತಾ ಇದ್ದೆ. ಅಯ್ಯೋ ನಿನ್ನಗೆ ಕಾಲ್ ಬರ್ತಿದ್ಯಾ, ಅಯ್ಯೋ, ಇದೊಂದು ಆರ್ಡ್ರ್ ಮಾಡ್ಬಿಟ್ಟೆ, ಅದೊಂದು ಆರ್ಡ್ರ್ ಮಾಡ್ಬಿಟ್ಟೆ ಅಂತಾರೆ. ಹೊಸಿ ಒಂದು ಆರ್ಡ್ರ್ ಮಾಡಲ್ಲ ಗೈಸ್, ತೋರಿಸ್ತೀನಿ ನಾಳೆ ಬಂದಾಗ ಇರಿ ಎಷ್ಟು ಆರ್ಡರ್ ಮಾಡಿದ್ದಾರೆ ಅಂದ್ಬಿಟ್ಟು. ಆಮೇಲೆ ಅದ್ರ ಜೊತೆಗೆ ಅಪ್ಪುನೂ ಸ್ವಲ್ಪ ಸೇರಿ ಅವನು ಒಂದಷ್ಟು ಆರ್ಡ್ರುಗಳು ಮಾಡ್ಕೊಂಡಿದ್ದಾನೆ. ಇವಾಗ ಫ್ಲಿಪ್ಕಾರ್ಟ್ದು ಒಂದು ಇನ್ನೊಂದು ಆ್ಯಪ್ ಇದೆ, ಅದನ್ನು ನಮ್ಮ ಮಮ್ಮಿ ಕಂಡಿಡ್ಕೊಂಡು ಅದರಲ್ಲಿ ಆರ್ಡ್ರ್ ಮಾಡ್ತಾ ಇದ್ದಾರೆ. ನಾನು ಫ್ಲಿಪ್ಕಾರ್ಟು, ಅಮೆಝಾನು ಈ ಥರ ಮಾಡ್ತೀನಿ. ನನಗೆ ಫ್ಲಿಪ್ಕಾರ್ಟಲ್ಲಿ ಕ್ಲಾತ್ ಇಷ್ಟ ಆಗುತ್ತೆ, ನನಗೆ ಮೀಶೋನಲ್ಲಿ ಅಷ್ಟು ಇಷ್ಟ ಆಗಲ್ಲ. ಅದರಿಂದ ನಾನು ಮೀಶೋದಲ್ಲಿ ಕ್ಲಾತ್ ಚೆನ್ನಾಗಿರಲ್ಲ, ಇಲ್ಲಾಂದರೆ ಯಾವುದೋ ಆರ್ಡ್ರ್ ಮಾಡಿದ್ರೆ ಯಾವುದೋ ಕಳಿಸ್ಬಿಟ್ಟಿರ್ತಾರೆ, ಆ ರೀತಿ ಬರುತ್ತೆ. ಅದಕ್ಕೆ ನಾನು ಮೀಶೋ ಅಷ್ಟು ಆರ್ಡರ್ ಮಾಡೋಕ್ಕೆ ಹೋಗಲ್ಲ.
ಮಿಂತ್ರ ನೀನು ಯೂಸ್ ಮಾಡೋದು ಅಲ್ಲ, ನೀನು ಜಾಸ್ತಿ ತರ್ಸೋದು ಮಿಂತ್ರ.
ಮೀಶೋ ಆರ್ಡರ್ ಮಾಡಲ್ಲ, ಜಾಸ್ತಿ ತರಿಸೋದು ಮಿಂತ್ರ. ಅದರಲ್ಲಿ ಲಿಪ್ಸ್ಟಿಕ್ಕು, ಲಿಬ್ಬಮ್ಸ್ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಟಾಪ್ಸು, ಡೈಲಿ ವೇರ್ ಟಾಪ್ಸ್ ಇರುತ್ತಲ್ಲ, ಅದು ಎಲ್ಲ ಚೆನ್ನಾಗಿರುತ್ತೆ. ಮಿಂತ್ರಾದಲ್ಲಿ ಬೇಕಾದ್ರೆ ತರಿಸ್ಕೊಳ್ಳಿ. ಅದು ಬಿಟ್ಟರೆ ಇನ್ನು ಫ್ಲಿಪ್ಕಾರ್ಟು, ಅಮೆಝಾನು. ಅವಳು ಬಟ್ಟೆ ತರಿಸಿರೋದು ಫ್ಲಿಪ್ಕಾರ್ಟಲ್ಲಿ, ಚೆನ್ನಾಗಿದೆ. ಇವತ್ತಿನ ಡೇ ಈ ರೀತಿ ಇತ್ತು, ನಾರ್ಮಲ್ ಆ್ಯಂಡ್ ಸಿಂಪಲ್. ನೋಡಿದ್ರಲ್ಲ ಪ್ರಮೋದ್ ಅವ್ರು ಎಷ್ಟು ಕೆಲಸನ ಮಾಡಿಕೊಟ್ರು ಇವತ್ತು ಅಂದ್ಬಿಟ್ಟು. ಅಂದರೆ ನಮಗೆ ಇವಾಗ ಬೇಸಿಗೆ ಎಲ್ಲ ಶುರುವಾಗ್ತಿದೆ ಅಲ್ವಾ ಗೈಸ್, ಅದರಿಂದ ಸ್ವಲ್ಪ ಮನೆಗೆ ಡೆಸ್ಟ್ಗಳು ಬರ್ತಾ ಇದೆ ಜಾಸ್ತಿ. ನಮ್ಮ ರೋಡಲ್ಲಿ ಸ್ಕೂಲ್ ವ್ಯಾನ್ಗಳು ಓಡಾಡೋದು ಜಾಸ್ತಿ, ಅದರಿಂದ ಕಾರ್ಗೂ ಡಸ್ಟ್ ಆಗ್ತಾಯಿತ್ತು, ಮತ್ತು ರೂಮ್ಗೆಲ್ಲ ಡಸ್ಟ್ ಬರ್ತಾಯಿತ್ತು, ಅಂದರೆ ಕಿಟಕಿ ಬಾಗಿಲಿಗೆಲ್ಲ. ಇಲ್ಲಿ ಡೋರ್ ಓಪನ್ ಮಾಡ್ತೀವಲ್ಲ ಮುಂದೆ, ಅದರಿಂದ ಎಲ್ಲ ಡಸ್ಟ್ ಬಂದು ರೂಮಲ್ಲೆಲ್ಲ ಫುಲ್ ಡಸ್ಟ್ ಎಲ್ಲ ತುಂಬಿಕೊಂಡಿತ್ತು. ಅದಕ್ಕೆ ಅವರು ಇನ್ನು ಗೊಂಬೆಗೆ ಇನ್ಫೆಕ್ಷನ್ ಆ ಥರ ಆಗಿಬಿಡುತ್ತೆ, ಸುಮ್ಮನೆ ನಮ್ಮಿಂದ ಪಾಪುಗಳು ಸಫರ್ ಪಡಬೇಕಾಗುತ್ತೆ. ಆಮೇಲೆ ನನಗೂ ಆಗಲ್ಲ, ನನಗೆ ಕೆಮ್ಮೆ ಬಂದ್ಬಿಡುತ್ತೆ, ಸ್ವಲ್ಪ ಧೂಳಿದ್ರೂ ಕೆಮ್ಮು ಬಂದ್ಬಿಡುತ್ತೆ. ಕೆಮ್ಮು ಬಂದಾಗ ಗೊತ್ತಲ್ಲ ಸಿ ಸೆಕ್ಷನ್ ಆಗಿರೋರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು. ಅದಕ್ಕೆ ಇವತ್ತು ಫುಲ್ಲು ಪಾಪ ನಮ್ಮ ರೂಮು, ಆ ಕಡೆ ರೂಮು, ಹಾಲು, ಕಿಚನ್ನು ಎಲ್ಲ ಕಡೆನೂ ಪಾಪ ಕ್ಲೀನ್ ಮಾಡಿಕೊಟ್ರು. ಅವ್ರ ವರ್ಕೇ ಕಡಿಮೆ ಮಾಡಿದ್ರು ಇವತ್ತು, ನಮಗೆ ಹೆಲ್ಪ್ ಮಾಡಿದ್ರು. ನಮ್ಮ ಆರೋಗ್ಯ ನೋಡಬೇಕು ಅಂದ್ಬಿಟ್ಟು ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರು. ನಿಜವಾಗ್ಲೂ ಬೇಜಾರಾಗುತ್ತೆ. ನಾನು ಮಾಡೋಣ ಅಂದರೆ ಅಯ್ಯೋ ತಣ್ಣೀರು ಮುಟ್ಟಬೇಕಲ್ಲ ಅಂದ್ಬಿಟ್ಟು ನನ್ನ ಕೈಲಿ ಅವರು ಜಾಸ್ತಿ ಮಾಡ್ಸೋಕ್ಕೆ ಹೋಗಲ್ಲ. ನಾನು ಲೈಟಾಗಿ ಒಂದು ಸ್ವಲ್ಪ ರೂಮ್ನ ಕ್ಲೀನ್ ಮಾಡಿಕೊಂಡೆ ಅಷ್ಟು ಬಿಟ್ಟರೆ ಇನ್ನು ಆ ಕಡೆ ರೂಮ್ದೆಲ್ಲ ಹಾಲ್ದೆಲ್ಲ ಅವರೇ ಕ್ಲೀನ್ ಮಾಡಿದ್ದು. ಎಲ್ಲ ಕಸ ಗುಡಿಸಿ ನೀಟಾಗಿ ತೆಗೆದು ಎಲ್ಲ ಮಾಡಿ ಫುಲ್ಲು ಫ್ರೆಶ್ ಮಾಡಾಕ್ಬಿಟ್ಟಿದ್ದಾರೆ ಮನೇನ. ಎಸ್, ಇವತ್ತಿನ ವಿಡಿಯೋ ಇದಾಗಿತ್ತು. And once again thank you so much Pallavi. And ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.